ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. Alviron Organics ಕಂಪ್ನಿ ವತಿಯಿಂದ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿಗೆ ರೀಬೂಸ್ಟರ್ ಮತ್ತು ಕ್ಯಾಲ್ಸಿಬೋ ಪ್ಲಸ್ ಅಂತ ಎರಡು ಪ್ರಾಡಕ್ಟನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೇನೆ. ರೀಬೂಸ್ಟರ್ ಇದು ಟಾನಿಕ್ ಇದೆ. ಯಾವುದೇ ಗಿಡ ಯಾವುದೇ ಗಿಡಕ್ಕೆ ಇದು ಫ್ಲವರ್ ಉತ್ಪಾದನೆ ಆಗೋ ಮಾಡುತ್ತೆ, ಅಂದ್ರೆ ಹೂಗಳನ್ನು ಹೆಚ್ಚಾಗಿ ಬಿಡಿಸುತ್ತೆ. ಇದು ಟಾನಿಕ್ ಇದೆ. ಕ್ಯಾಲ್ಸಿಬೋ ಪ್ಲಸ್ ಅಂತೇನೆ ಸಿಲಿಕಾನ್ ಬೋರಾನ್ ಐರನ್ ಅಥವಾ ಸಿಲಿಕಾನ್ ಬೋರಾನ್ ಕ್ಯಾಲ್ಸಿಯಂ ಕೂಡ ಕಂಟೆಂಟ್ ಇದೆ. ಇದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಕೆಲಸ ಮಾಡ್ತಾರೆ. ಅಂದ್ರೆ ಹವಾಮಾನದಿಂದ ಬರ್ತಕ್ಕಂಥ ವೈಪರೀತ್ಯವನ್ನು ಇದು ಕಾಪಾಡ್ತದೆ. ಹೆಂಗಂದ್ರೆ ಉದಾಹರಣೆಗೆ ಇಷ್ಟು ದಿವಸ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಒಮ್ಮೆಲೆಗೆ ಮಳೆ ಮೋಡ ಕವಿದ ವಾತಾವರಣ ಆಗಿ ಮಳೆ ತುಂಬ ಬರ್ತಾ ಇದೆ. ಇದರಿಂದ ಸ್ವಲ್ಪ ಯಾವ ರೀತಿ ಮನುಷ್ಯಾಗ ರೋಗ ರುಜಿನಗಳು ಬರ್ತಾವಲ್ಲ, ಅದೇ ರೀತಿ ಸಸ್ಯ ಪೋಷಕಾಂಶಗಳಿಗೂ ಒಂದು ಸ್ವಲ್ಪ ಸ್ಟ್ರೆಸ್ ಆಗಿಬಿಡ್ತಾವ್ರಿ. ಇದು ಸಸ್ಯ ಪೋಷಕಾಂಶಗಳಿಗೆ ಸ್ಟ್ರೆಸ್ ಅನ್ನೇ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತದೆ. ಅತಿ ಬಿಸಿ ಇದ್ದಾಗ ತಂಪು ಪೂರೈಕೆ ಮಾಡ್ತಾರೆ, ಅತಿ ತಂಪಿದ್ದಾಗ ಇದು ಸ್ವಲ್ಪ ಶಾಖವನ್ನು ಪೂರೈಕೆ ಮಾಡ್ತಾರೆ. ಪ್ಲಸ್ ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಗಿಡ ಇರಲಿ ಹಚ್ಚ ಹಸಿರಾಗಿ ಉಳಿಯೋ ಹಾಗೆ ಇದು ನೋಡ್ಕೊಳತ್ತೆ ಒಂದನೇದು. ಎರಡನೇದ್ದು, ಎಲೆಗಳು ಸ್ವಲ್ಪ ದಪ್ಪ ಆಗ್ತಾವ್ರಿ. ಎಲೆಗಳು ಸ್ವಲ್ಪ ದಪ್ಪ ಆಯ್ತಂದ್ರೆ ಆ ಒಂದು ಗಿಡಕ್ಕೆ ರೋಗ ಸುಮಾರು ಎಪ್ಪತ್ತು ಪರ್ಸೆಂಟ್ ರೋಗ ಬರೋದು ಇದು ನಿಮ್ಗೆ ಕಂಟ್ರೋಲ್ ಮಾಡ್ತದೆ. ಈ ರೀಬೂಸ್ಟರ್ ಮತ್ತು ಕ್ಯಾಲ್ಸಿಯಂ ಪ್ಲಸ್ ಎರಡೂ ಕೂಡ ಈ ಸರ್ ಪ್ರೆಸೆಂಟ್ ಬಿಜಾಪುರ ಜಿಲ್ಲಾದೊಳಗೆ ಮತ್ತು ಗುಲ್ಬರ್ಗ ಡಿಸ್ಟ್ರಿಕ್ಟ್ ಒಳಗೆ ತೊಗರಿ ಬೆಳೆಯನ್ನು ಜಾಸ್ತಿ ಬೆಳೀತಾರೆ. ತೊಗರಿಗೆ ಇನ್ನೊಂದು ಹದಿನೈದು ದಿವಸ ಬಿಟ್ಟರೆ ಎಲ್ಲರೂ ಹೂವು ಮತ್ತು ಕಾಳು ಹಿಡಿ ಹಿಡ್ಲಿಕ್ಕೆ ಚಾಲು ಚಾಲು ಮಾಡ್ತಾರೆ. ರೀಬೂಸ್ಟರ್ ಒಂದು ಎಕರೆಗೆ ಒಂದು ಬಾಟಲು, ಕ್ಯಾಲ್ಸಿಬೋ ಪ್ಲಸ್ ಒಂದು ಎಕರೆಗೆ ಒಂದು ಬಾಟಲು, ಎರಡು ತೊಗೊಂಡು ಒಂದು ಲೀಟರ್ ನೀರಿಗೆ ಎರಡೂವರೆಯಿಂದ ಮೂರು ಎಮ್ ಎಲ್ ನೀವು ಹಾಕಿ ಸ್ಪ್ರೇ ಮಾಡಿದ್ರಪ್ಪ ಅಂದ್ರೆ ಕೇವಲ ಎರಡು ಕೈ ತೊಗೊಂಡ್ರೆ ಸಾಕು, ನಿಮಗೆ ಅತ್ಯಂತ ಹೆಚ್ಚಿನ ಪ್ರಮಾಣವಾಗಿ ತೊಗರಿಗಳ ಉತ್ಪಾದನೆ ಆಗ್ತದೆ. ಮತ್ತು ತೊಗರಿ ಒಳಗಡೆ ಚಲೋ ತಂಗೆ ಎಣ್ಣೆ ಕೂಡ ನಿಮ್ಗೆ ಅಲ್ಲಿ ಸಂಗ್ರಹ ಆಗ್ತದೆ. ವೇಟ್ ವೇಟ್ ಕೂಡ ಬರ್ತದೆ ರೀ ತೊಗರಿ. ಆಮೇಲೆ ತೊಗರಿ ಸೈಜ್ ಕೂಡ ನಿಮಗೆ ಜ ಹೆಚ್ಚೆಚ್ಚಿಗೆ ಬರ್ತದೆ. ಇದನ್ನು ನಾವು ಬಿಜಾಪುರ ಜಿಲ್ಲಾದಲ್ಲಿ ಕಳೆದ ಮೂರು ವರ್ಷಗಳಿಂದ ಸಾಕಷ್ಟು ತೊಗರಿ ಬೆಳೆಗಾರರಿಗೆ ಕೊಟ್ಟಿ ಕೊಟ್ಟಿದ್ದೇವೆ. ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚಿತವಾಗಿ ಅವ್ರಿಗೆ ಎಷ್ಟು ಇಳುವರಿ ಬರ್ತಾ ಇತ್ತು. Alviron Organics product Rebooster calcium use ಮಾಡಿದ ತಕ್ಷಣ ಅವರ ಬೆಳವಣಿಗೆಯಲ್ಲಿ ಸಾಕಷ್ಟು ಪ್ರಮಾಣವಾಗಿ ದ್ವಿಗುಣ ಕೂಡ ಆಗಿದೆ. ಅದಕ್ಕೆ ಇನ್ನೊಂದು ಹತ್ತರಿಂದ ಹದಿನೈದು ದಿವಸ ಬಿಟ್ಟ ಕೂಡ ತೊಗರಿ ಬೆಳೆಗಾರರು ಫ್ಲವರಿಂಗ್ ಹಿಡಿತಾರೆ. ಇವೆರಡು ಯೂಸ್ ಮಾಡೋದ್ರಿಂದ ನಿಮಗೆ ಹೂವು ಉದುರ್ಲಾರ್ದಂಗೂ ನೋಡ್ಕೋತದ್ರಿ. ಹೂವಿನ ಸಂಖ್ಯೆ ಅಧಿಕಗೊಳಿಸ್ತದ. ಪ್ಲಸ್ ಅದ್ರ ಜೊತೆ ಜೊತೆಗೇನೆ ಆ ಹೂವು ಇದ್ದಿದ್ದು ಎಲ್ಲಾನು ಉದುರ್ಲಾರ್ದೆ ಕಾಳವಾಗಿ ಪರಿವರ್ತನೆ ಆಗಿ ಹೆಚ್ಚೆಚ್ಚಿನ ಪ್ರಮಾಣವಾಗಿ ತೊಗರಿ ಉತ್ಪಾದನೆ ಆಗ್ಲಿಕ್ಕೆ ಇದು ನಿಮಗೆ ಅನುಕೂಲ ಆಗ್ತದೆ. ನೀವು ಇದ್ರ ಜೋಡಾನೆ ಕೀಡಿ ಔಷಧ ಕೂಡಿಸಿ ಕೂಡ ಮಾಡ್ಬೋದು. ಇದು ಆರ್ಗ್ಯಾನಿಕ್ಸ್ ಇದ್ದಿದ್ರಿಂದ ಇದ್ರ ಕೂಡ ಕೆಮಿಕಲ್ ಕೂಡಂಗಿಲ್ಲ ಅಂತ ಹಂಗೆ ತಲೆಗೆ ತಿಳ್ಕೊಬೇಡ್ರಿ. ಇದ್ರ ಕೂಡ ಎಲ್ಲ ಕೆಮಿಕಲ್ ಕೂಡ ಕಲಿತದ. ಇದ್ರ ಕೂಡ ಕೀಡಿ ಏನಾರು ಆಗಿತ್ತಂದ್ರೆ ಹೊರಗಿಂದ ಒಂದು ಕೆಮಿಕಲ್ ಕೀಡಿ ಎಣ್ಣೆ ತೊಗೊಂಡು ಬಂದು ರೀಬೂಸ್ಟ್ ಮತ್ತು ಕೆಲ್ಸ ಪ್ಲಸ್ ಹಾಕಿ ಹೊಡೆಯೋದ್ರಿಂದ ನಿಮಗೆ ಕೀಡಿನೂ ಕಂಟ್ರೋಲ್ ಆಗ್ತದೆ. ಇದ್ರ ಜೊತೆ ಜೊತೆಗೇನೆ ನಿಮಗೆ ತೊಗರಿಗಳ ಉತ್ಪಾದನೆ ಕೂಡ ಜಾಸ್ತಿ ಆಗ್ತದೆ. ಧನ್ಯವಾದಗಳು, ನಮಸ್ಕಾರ.